ಅವರ ಏನು ಎಸ್ಕಾಟ್ ವೆಹಿಕಲ್ ಇದೆ, ಅವರು ನಮ್ಮ ಅಫಿಷಿಯಲ್ಸ್ ಜೊತೆಗೆ ಕಮ್ಯುನಿಕೇಶನ್ ಮಾಡಿದ್ರು. ಅವರಿಂದ ನೇರವಾಗಿ ನಮಗೆ ಕರೆ ಇಲ್ಲದೆ ಹೋದ್ರು ಕೂಡ ಅವರ ಎಸ್ಕಾಟ್ ವೆಹಿಕಲ್ ಇಂದ ಕಮ್ಯುನಿಕೇಶನ್ ಇತ್ತು. ಅವರ ಎಸ್ಕಾಟ್ ವೆಹಿಕಲ್ಗೆ ನಾವು ಹೇಳಿದ್ವಿ, ದಯವಿಟ್ಟು ಅವ್ರನ್ನ ಗೆಸ್ಟ್ ಹೌಸ್ಗೆ ಕರ್ಕೊಂಡು ಬನ್ನಿ ಅಂತ. ಆದರೆ ಅದು ಮಾನ್ಯರ ಸೂಚನೆ ಮೇರೆಗೆ ಅವರು ನೇರವಾಗಿ ಇಲ್ಲಿ ಬಂದಿದ್ದಾರೆ. ನಾವು ರಿಕ್ವೆಸ್ಟ್ ಮಾಡಿದ್ವಿ ಗೆಸ್ಟ್ ಹೌಸ್ಗೆ ಬನ್ನಿ ಅಂತ ಅಫಿಷಿಯಲ್ಸ್ ಕಡೆಯಿಂದ, ಬಟ್ ಅವರು ನೇರವಾಗಿ ಇಲ್ಲಿ ಬಂದಿದ್ದಾರೆ.
ಸ್ವಲ್ಪ ಉಲ್ಲಂಘನೆ ಆಗಿದೆ ಸರ್, ಒಂಚೂರು.
ನೋಡಿ, ಅದು ಅವರವರ ಎಲ್ಲರ ಅವರವರ ಧರ್ಮ. ಎಲ್ಲರೂ ಒಂದು ದಾರಿಯಲ್ಲಿ ಹೋಗೋವಾಗ ನಾವು ಅದೇ ದಾರಿಯಲ್ಲಿ ಹೋಗ್ಬೇಕಾ ಬೇಡವಾ ಅನ್ನುವಂಥದ್ದು ಅವರ ಧರ್ಮ. ಆದರೂ ಕೂಡ ಅವರು ಕೊನೆಗೆ ಗಾಡಿಯನ್ನ ಹೊರಗಡೆ ಅಲ್ಲೇ ಬಿಟ್ಟು ಬಂದಿ ನಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಅದು ಹಾಗಾಗಿ ನಾವು ಪ್ರೈವೇಟ್ ವೆಹಿಕಲ್ಸ್ನ ಒಳಗೆ ಬಿಡೋದಿಲ್ಲ ಅಂತ ಹೇಳಿದ್ವಿ. ಹಾಗಾಗಿ ಪ್ರೈವೇಟ್ ವೆಹಿಕಲ್ ಬಿಟ್ಟಿಲ್ಲ. ಅದೇ ಟು that extent ಅವರು ಕೂಡ ಕಂಪ್ಲೈ ಆಗಿದ್ದಾರೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ನಾನು ತಕರಾರು ಕಂಪ್ಲೇಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಟು that extent ಅವರು ಕೋಆಪರೇಟ್ ಮಾಡಿದ್ದಾರೆ ಅಂತಾನೆ ನಾವು ಹೇಳಬೇಕಾಗುತ್ತೆ. ಅದನ್ನ ನಾನು ಬೆಳೆಸಕ್ಕೆ ಹೋಗೋದಿಲ್ಲ. ಏನೇನೋ ಅವ್ರ ಇಚ್ಛೆ. ಮತ್ತು ಇನ್ನೂ ಒಂದು ವಿಷಯ ನಾನು ಹೇಳಲೇಬೇಕಾಗತ್ತೆ, ಅವ್ರಿಗೂ ಹಾಸನಾಂಬಾಗೂ ಬಹಳ ವರ್ಷಗಳಿಂದ ಸ್ವಲ್ಪ ಒಂದು ಪ್ರತೀತಿ ಭಾವನೆ ಇಟ್ಕೊಂಡು ಬಂದಿದ್ದಾರೆ. ಏನೋ ಅವ್ರ ಭಾವನೆ ನಡೀಲಿ ಬಿಡಿ, ತೊಂದರೆ ಇಲ್ಲ. ಆಸ್ ಲಾಂಗ್ ಆಸ್ ಅವರು ಗಾಡಿಯನ್ನ ಒಳಗೆ ತಗೊಂಡ್ ಬರ್ದೆ, ಮತ್ತೆ ಒಂದೇನಪ್ಪಾ ಅಂದ್ರೆ ಅದು ಸಾವಿರ ರೂಪಾಯಿ ಟಿಕೆಟ್ ತಗೊಂಡ್ ಬಂದಿದ್ದಾರೆ, ಆ ಕ್ಯೂನಲ್ಲಿ ಬರ್ಲಿಲ್ಲ, ಈ ದಾರಿಯಲ್ಲಿ ಬಂದಿದ್ದಾರೆ. It is okay, ಏನ್ ದೊಡ್ಡ ವಿಷಯ, ನಾನು ಅದನ್ನ ದೊಡ್ಡದ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಇನ್ನು ಮುಂದಕ್ಕೂ ಕೂಡ.